ಧಾರ್ಮಿಕ ದತ್ತಿ ಹಿಂದೂ ದೇವಾಲಯದ ಅರ್ಚಕರ ಮತ್ತು ಪುರೋಹಿತ ವರ್ಗದವರ ಯಾವುದೇ ಕಾನೂನು ರೀತಿಯ ಸಮಸ್ಯೆಗಳಿದ್ದರೂ ನೇರವಾಗಿ ನಮ್ಮ ಕಚೇರಿಗೆ ಬಂದು ಪರಿಹಾರ ಕಂಡುಕೊಳ್ಳಬಹುದು ಎಂದು ನೂತನ ತಹಶೀಲ್ದಾರ್ ಶಂಕರಪ್ಪ ಹೇಳಿದರು. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಧಾರ್ಮಿಕ ದತ್ತಿ ಇಲಾಖೆಯ ಅರ್ಚಕರ, ಆಗಮಿಕರ, ಉಪಾಧಿವಂತರ ಸಂಘದ ತ್ರೈಮಾಸಿಕ ಸಭೆಯಲ್ಲಿ ಮಾತನಾಡಿದ ಅವರು, ನಾನು ವಾರದ ಹಿಂದಷ್ಟೇ ತಾಲೂಕಿನಗೆ ತಹಶೀಲ್ದಾರ್ ಆಗಿ ಆಗಮಿಸಿದ್ದು, ಈ ಸಂಘಟನೆಯ ಸದಸ್ಯರುಗಳಿಗೆ ಯಾವುದೇ ಸಮಸ್ಯೆಗಳಿದ್ದರೂ ಖುದ್ದು ಕಚೇರಿಗೆ ಬಂದು ತಮ್ಮ ಸಮಸ್ಯೆಗೆ ಪರಿಹಾರ ದೊರಕಿಸಿಕೊಳ್ಳಬಹುದು ಎಂದ ಅವರು, ಹಿಂದೂ ದೇವಾಲಯದ ವಿವಿಧ ತಾಲೂಕು ಮತ್ತು ಹೋಬಳಿ ಅಧ್ಯಕ್ಷರಿಗೆ ಸಾಂಕೇತಿಕವಾಗಿ ಸಂಘದ ಗುರುತಿನ ಚೀಟಿ ವಿತರಣೆ ಮಾಡಿದರು.
ಆಮೇಲೆ ದೇವಸ್ಥಾನದ ಮುಜರಾಯಿ ಏನೈತೆ ಅದನ್ನ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಇವತ್ತು ತಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕರೆದು ಇದನ್ನು ಮಾಡಿದ್ದೀರಿ. ತಮ್ಗೆಲ್ಲರಿಗೂ ಶುಭವಾಗಲಿ ಅಂತೇಳಿ ನಾನು ಮಾತು ಮುಗಿಸ್ತೇನೆ.
ಇನ್ನು ಬಳಿಕ ಮಾತನಾಡಿದ ತಾಲೂಕು ಸಂಘದ ಅಧ್ಯಕ್ಷ ವಳಗೇರಹಳ್ಳಿ ಶ್ರೀಧರ್ ಮಾತನಾಡಿ, ನಾವು ಪ್ರತಿ ವರ್ಷ ಸಂಘದ ಸದಸ್ಯರುಗಳ ಸಮಸ್ಯೆಗಳನ್ನು ಆಲಿಸುತ್ತಾ ಬಂದಿದ್ದು, ಕೆಲವರಿಗೆ ತಸ್ತಿಕ್ ಸಮಸ್ಯೆ ಉಂಟಾಗಿದೆ, ಅದನ್ನು ಬಗೆಹರಿಸಿಕೊಡಬೇಕೆಂದು ಮನವಿ ಮಾಡಿದರು.
ತಾಲೂಕಿಗೆ ಬಂದು ಈಗ ಎಲ್ಲ ಕೆಲಸಗಳ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ನಾನು ಒಂದು ದಿವಸ ಹೋಗಿ ಅವ್ರನ್ನ ಭೇಟಿ ಮಾಡಿ, ಸರ್ ಇಂಥ ದಿವಸ ಪ್ರತಿ ತಿಂಗಳು ನಮ್ಮ ತಾಲೂಕಿನಲ್ಲಿ ಚೀಟಿ ಮತ್ತು ಪ್ರತಿ ತಿಂಗಳು ಕೂಡ ಚೀಟಿ ನಡೀತಾ ಇರುತ್ತೆ, ಮೀಟಿಂಗ್ ಇರುತ್ತೆ. ಅಂದವಾಗಿ ನಮ್ಮ ಅರ್ಚಕರ ಬಗ್ಗೆ ಎಲ್ಲ ಹೋಬಳಿ ಮತ್ತು ತಾಲೂಕುಗಳಿಗೆ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಉದ್ದೇಶವಾಗಿ ನಮ್ಮ ತಾಲೂಕಲ್ಲಿ ನಡೀತಾ ಇದೆ. ಹಾಗೆ ಇದ್ರ ಜೊತೆಯಲ್ಲಿ ನವೀನ್ ಸಾರು ಆವಾಗಿದ್ದರು. ಆವಾಗ ಒಂದು ಸರ್ ಆಗ ನಾನು ಕೂಡ ಬರ್ತೀನಿ ಅಂತ ಹೇಳಿದರು. ಅನಿವಾರ್ಯ ಅಷ್ಟರಲ್ಲಿ ಸರ್ ಹೊಸದಾಗಿ ಬರ್ತಾ ಇದ್ದಾರೆ ಅಂತ ಒಂದು ಗಮನ ಬಂತು. ಆವಾಗ ಇದನ್ನು ತಡೆದು ನಿಲ್ಲಿಸಿ ಇನ್ನು 2-3 ದಿವಸದಲ್ಲೇ ಕಾರ್ಡ್ ಬಂತು. ತಕ್ಷಣಕ್ಕೆ ನಮ್ಮ ಶಂಕರ್ ಸರ್ ಅವರಿಂದಲೇ ಅದು ವಿಲೇಜ್ ಆಗಬೇಕು ಅಂತ ಕಾಣ್ತಾ ಇತ್ತು. ಈ ಸಂದರ್ಭದಲ್ಲಿ ನಾನು ಕೂಡ ಹೋಗಿ ಎಲ್ಲರನ್ನ ಕುರಿತು ಮಾತು, ನಮ್ಮ ಸಾರು ಕೂಡ ಇವರು ನಮ್ಮ ಮಂಜುನಾಥ್ ಸರ್ ಇಬ್ಬರು ಕೂಡ ಬಂದು ನಮಗೆ ಈ ಬಡವರ ಅರ್ಚಕರ ಸನ್ನಿಧಾನಕ್ಕೆ ಬಂದಿದ್ದಾರೆ. ನಮಗೆ ತುಂಬಾ ಸಂತೋಷ. ಅವರಿಬ್ಬರಿಗೂ ಕೂಡ ನನ್ನ ಎಲ್ಲರ ಪರವಾಗಿ, ನಾನು ವೈಯಕ್ತಿಕ ಪರವಾಗಿ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ದೈವ ಸ್ವರೂಪಿಗಳು.
ನಮ್ಮ ಅರ್ಚಕ ಬಾಂಧವರು ಮಾತನಾಡೋ ದೇವರುಗಳು ಬಂದು ಈ ಸಂದರ್ಭದಲ್ಲಿ ಎಲ್ಲರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹೀಗೆ ನಮ್ಮ ತಾಲೂಕು ಪ್ರತಿ ವರ್ಷ ಪ್ರತಿ ತಿಂಗಳು ವಾರ್ಷಿಕ ಸುಗಮವಾಗಿ ನಡೆಯಲಿ ಅಂತ ಪ್ರಾರ್ಥಿಸ್ತೀನಿ. ಒಂದು ನಿವೇಶನದ ಬಗ್ಗೆ.
ನಂತರ ತಾಲೂಕಿನ ಹೋಬಳಿ ಸಂಘದ ಸದಸ್ಯರುಗಳಿಗೆ ತಮ್ಮ ಹೋಬಳಿಯ ನೂತನ ಕಾರ್ಯಕಾರಿ ಮಂಡಳಿ ರಚನೆ ಮಾಡಿಕೊಳ್ಳಲು ಇಚ್ಛಿಸಿದ್ದಲ್ಲಿ ನೀವುಗಳು ಅದನ್ನು ಮಾಡಿಕೊಳ್ಳಬಹುದು ಎಂದ ಅವರು, ಇನ್ನೊಂದು ತಿಂಗಳಲ್ಲಿ ಶಾಸಕರ ನೇತೃತ್ವದಲ್ಲಿ ಸಂಘಕ್ಕೆ ನೀಡಿರುವ ನಿವೇಶನದಲ್ಲಿ ಬೋರ್ವೆಲ್ ಕೊರೆಯಲಾಗುವುದು ಮತ್ತು ಕತ್ತರಿಘಟ್ಟದ ಚಂದ್ರಶೇಖರ್ ಗುರೂಜಿಯವರು ನಿವೇಶನ ನಿರ್ಮಾಣಕ್ಕೆ ಬೇಕಾಗುವ ಸಿಮೆಂಟ್ ನೀಡುವುದಾಗಿ ಭರವಸೆ ನೀಡಿದ್ದಾರೆ ಎಂದರು.
ಇದೇ ವೇಳೆ ಜಿಲ್ಲಾ ಆರೋಗ್ಯಾಧಿಕಾರಿಗಳ ಕಚೇರಿಯ ವತಿಯಿಂದ ಆರೋಗ್ಯ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇದರಲ್ಲಿ ಇತ್ತೀಚಿನ ದಿನದಲ್ಲಿ ಹೆಚ್ಚಾಗುತ್ತಿರುವ ಹೃದಯ ಸಂಬಂಧಿ ಕಾಯಿಲೆಗಳ ಬಗ್ಗೆ ಮತ್ತು ದೇವಾಲಯಕ್ಕೆ ಬರುವಂತಹ ಮಾನಸಿಕ ಸಂಬಂಧಿ ಕಾಯಿಲೆಗಳ ಗುಣಲಕ್ಷಣಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯ ಮಾಡಿದರು.
ಸಾಮಾನ್ಯ ತರದ ತಿಂಡಿ ಬಿಡುವಂಥದ್ದು, ಯಾವಾಗಲೂ ತಲೆನೋವು ಅಂತ ಹೇಳುವಂಥದ್ದು, ಯಾರ ಜೊತೆ ಮಾತಾಡ್ತಾನೆ ಇರುವಂಥದ್ದು, ಮಾಡಿದ ಕೆಲಸಗಳನ್ನ ಪದೇ ಪದೇ ಮಾಡುವಂಥದ್ದು, ಈ ತರದೆಲ್ಲ ಲಕ್ಷಣಗಳನ್ನ ತೋರಿಸ್ತಿರ್ತಾರೆ.
ಇದೇ
ಯಾವಾಗಲೂ ಮೈಕೈ ನೋವಿನ ಲಕ್ಷಣಗಳನ್ನ ಹೇಳುವಂಥದ್ದು, ತಲೆನೋವಿನ ಲಕ್ಷಣಗಳನ್ನ ಹೇಳುವಂಥದ್ದು, ಇವೆಲ್ಲ ಲಕ್ಷಣಗಳನ್ನ ತೋರಿಸ್ತಿರ್ತಾರೆ. ಸಡನ್ ಆಗಿ ಏನ್ ಮಾಡ್ತಾರೆ, ಈ ತರ ಸಡನ್ ಆಗಿ ಮಂಕಾದ್ರು ಅಥವಾ ಏನೋ ಒಬ್ಬೊಬ್ಬರೇ ಕುತ್ಕೋತಿದ್ದಾರೆ, ಯಾರ ಜೊತೆನೂ ಬರೀತಾ ಇಲ್ಲ, ಯಾರ ಜೊತೆನೂ ಮಾತಾಡ್ತಾ ಇಲ್ಲ ಅಂದ್ರೆ ದೇವಸ್ಥಾನಗಳಿಗೆ ಕರ್ಕೊಂಡ್ ಬರ್ತಾರೆ. ಯೂಶಲಿ ನಮ್ಮಲ್ಲಿ ಓದಿರೋರು ಆಗ್ಲಿ ಅಥವಾ ಓದದೇ ಇರೋರು ಆದ್ರೂ ದೇವಸ್ಥಾನಗಳಿಗೆ ಕರ್ಕೊಂಡ್ ಬರ್ತಾರೆ. ಸೊ ನೀವು ದೇವಸ್ಥಾನ ಪೂಜೆಗಳನ್ನ ನಾವು ಮಾಡ್ಬೇಡಿ ಅಂತ ಹೇಳ್ತಿಲ್ಲ, ಅದನ್ನು ಒಂದು ನಂಬಿಕೆ, ಆ ನಂಬಿಕೆನ ಅದು ಎಲ್ಲದೂ ಮಾಡ್ಲಿ. ಆ ಥರದವ್ರು ಇದ್ದವ್ರನ್ನ ಒಂದ್ಸಲ ನಮಿಗೂ ಕಳಿಸ್ಕೊಡಿ. ನಾವು ಚನ್ನರಾಯಪಟ್ಟಣಕ್ಕೆ ಎರಡನೇ ಶುಕ್ರವಾರ ಮತ್ತೆ ನಾಲ್ಕನೇ ಶುಕ್ರವಾರ ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ತೀವಿ, ನಮ್ಮ ಹತ್ರ ಕಳಿಸ್ಕೊಡಿ. ಮತ್ತೆ ವಿಚಿತ್ರವಾಗಿ ಆಡುವಂತವ್ರು ಅಂದ್ರೆ ಅವ್ರು ಸ್ವಚ್ಛತೆ ಬಗ್ಗೆ ಗಮನ ಇಲ್ಲದೆ ಇರುವಂತದ್ದು, ಕೂತಿತ್ತಲೇ ಯೂರಿನ್ ಮೋಷನ್ ಎಲ್ಲ ಮಾಡುವಂತದ್ದು, ಅಥವಾ ಇದ್ ಮಾಡ್ತಾರಲ್ಲ ಒಬ್ಬೊಬ್ರೆ ನಗೋವಂಥದ್ದು, ಒಬ್ಬೊಬ್ರೆ ಮಾತಾಡುವಂಥದ್ದು, ಬೇರೆಯವ್ರ ಬಗ್ಗೆ ಅನುಮಾನ ಇರುವಂತದ್ದು, ಅವ್ರ ಮನೇಲಿ ಅಡ್ಗೆ ಮಾಡ್ತಿದ್ರು ಅವ್ರು ಊಟ ಮಾಡಲ್ಲ. ಕೆಲವೊಂದ್ ಸಮಸ್ಯೆಗಳು ಈ ತರ ಇರುತ್ತೆ. ಅವ್ರು ಅಡ್ಗೆ ಮಾಡಿದ್ರು, ಮನೆಯವರೇ ಅಡ್ಗೆ ಮಾಡಿದ್ರು ಅವ್ರ ಅದನ್ನ ಊಟ ಮಾಡಲ್ಲ, ಅನುಮಾನಗಳು ಜಾಸ್ತಿ ಇರುತ್ತೆ. ಈ ತರ ಸಮಸ್ಯೆಗಳಿದ್ರೆ ನನಗೆ ತುಂಬಾ ಶಕ್ತಿ ಇದೆ, ನಾನು ಚಿಟಿಕೆ ಹೊಡೆದ್ರೆ ಮಳೆ ಬರುತ್ತೆ, ನಾನು ಆ ತರ ಈ ತರ ಅಂತೆಲ್ಲ ಜಂಬ ಕೊಚ್ಕೊಂತಿರ್ತಾರೆ. ಆ ತರದವ್ರು ಇದ್ರೂ ಸಹ ನೀವು ನಿಮ್ಮ ಹತ್ರ ಬಂದ್ರೆ ನೀವು ಪೂಜೆಗಳನ್ನ ಮಾಡಿ, ಪೂಜೆಗಳನ್ನ ಮಾಡೋದ್ರ ಜೊತೆಗೆ ಒಂದ್ಸಲ ನಮ್ಮ ಹತ್ರಕ್ಕೆ ಕಳಿಸ್ಕೊಡಿ, ಆಯ್ತಾ? ನಾವಿಲ್ಲಿ ಚನ್ನರಾಯಪಟ್ಟಣ ತಾಲೂಕು ಆಸ್ಪತ್ರೆಗೆ ಬರ್ತೀವಿ, ಎರಡನೇ ಶುಕ್ರವಾರ ಮತ್ತೆ ನಾಲ್ಕನೇ ಶುಕ್ರವಾರ ಬರ್ತೀವಿ. ಸಹ ಕೊಡ್ಬೋದು. 14416 ಅಂತ ಒಂದು ಆರೋಗ್ಯ ಸಹಾಯವಾಣಿ ನಂಬರ್ ಇದೆ, ಅದು 9353597521 ಅಂತ ಇದು ಆರೋಗ್ಯ ಸಹಾಯವಾಣಿಯ ನಂಬರ್. 10 ಗಂಟೆಯಿಂದ 5 ಗಂಟೆವರೆಗೂ ಇರುತ್ತೆ, ಆಯ್ತಾ? ಆದಷ್ಟು ಕೊಬ್ಬಿನಾಂಶ ಇರುವಂತ ಆಹಾರನ ಕಡಿಮೆ ತಿನ್ಬೇಕು. ತಿಂದ್ರೂ ನಾವು ನಿಯಮಿತವಾಗಿ ವಾಕಿಂಗು, ಎಕ್ಸರ್ಸೈಸ್ ಗಳನ್ನ ಮಾಡ್ಬೇಕು. ದಿನನಿತ್ಯ ನಮ್ಮ ಜೀವನದಲ್ಲಿ ಒಳ್ಳೆ ಹವ್ಯಾಸಗಳನ್ನ ರೂಢಿಸ್ಕೊಳ್ಬೇಕು. ಒಂದು ಅರ್ಧ ಗಂಟೆ ಎಕ್ಸರ್ಸೈಸ್ ಅನ್ನ ಮಾಡ್ಬೇಕು. ಇವೆಲ್ಲ ಮಾಡ್ಕೊಂಡಿದ್ರೆ ನಾವು ನಮ್ಮ ಇದನ್ನ ಕಾಪಾಡ್ಕೋಬಹುದು. ಏನನ್ನ ಹೃದಯಾಘಾತದ ಬಗ್ಗೆ. ಮತ್ತೆ ಅದ್ರ ಲಕ್ಷಣಗಳು ಏನೇನಿರುತ್ತೆ ಅಂತಂದ್ರೆ, ಕೆಲವೊಬ್ಬರಿಗೆ ಎಡಗೈ ನೋವು ಬರುತ್ತೆ. ಎಡಗೈ ನೋವು ಬರುವಂತದ್ದು, ನಿಮ್ ಎದೆ ಮೇಲೆ ಯಾರೋ ಕೂತಿದ್ದಾರೆ, ಕಲ್ಲು ಹಾಕಿದ್ದಾರೆ ಅನ್ನೋ ಅಷ್ಟು ನೋವು ಬರುತ್ತೆ. ಆ ತರ ನೋವಿದ್ರೆ, ಮತ್ತೆ ಕೆಲವೊಬ್ರಿಗೆ ಬಲಗೈನು ನೋವು ಬರ್ಬೋದು. ಎಡಗೈ ಮಾತ್ರ ನೋವು ಬಂದ್ರೆ ಹಾರ್ಟ್ ಅಟ್ಯಾಕ್ ಅಂತ ಅಲ್ಲ, ಕೆಲವೊಬ್ರಿಗೆ ಬಲಗೈನು ನೋವು ಬರುತ್ತೆ. ಮತ್ತೆ ಈ ಭಾಗ ಏನಿದೆ ಹಿಂದಗಡೆ ಭಾಗ, ಅದೆಲ್ಲ ಫುಲ್ ನೋವು ಬರುತ್ತೆ.
ವೇಳೆ ತಾಲ್ಲೂಕಿನ ವಿವಿಧ ಹೋಬಳಿಯ ಕಾರ್ಯಕಾರಿ ಮಂಡಳಿಗೆ ಸಾಂಕೇತಿಕ ಗುರುತಿನ ಚೀಟಿ ನೀಡುವ ಮೂಲಕ ಅವರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು.
ದಂಡಿನಹಳ್ಳಿ.
ಇದೇ ವೇಳೆ ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಮಂಜುನಾಥ್, ನವೋದಯ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಅಧ್ಯಕ್ಷ ಮೂರಾಜಿ ಮಂಜುನಾಥ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಈ ಸಂದರ್ಭದಲ್ಲಿ ಎಲ್ಲರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ.